ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 10. ಶ್ಲೋಕ: ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ, ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಅರ್ಥ: ನಮ್ಮ ಸೇನೆ ಬೃಹತ್ತಾಗಿದ್ದು ಭೀಷ್ಮಾಚಾರ್ಯರಿಂದ ರಕ್ಷಿತವಾಗಿದೆ. ಆದರೆ ಪಾಂಡವರ ಸೇನೆ ಭೀಮನ ರಕ್ಷಣೆಯಲ್ಲಿದ್ದು ಸಮರ್ಥವಾಗಿದೆ. ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ಪಾಂಡವರ ಹಾಗೂ ತನ್ನ ಸೇನೆಗಳ ನಡುವಿನ ವ್ಯತ್ಯಾಸವನ್ನು ಗುರು ದ್ರೋಣಾಚಾರ್ಯರಿಗೆ ವಿವರಿಸುತ್ತಾನೆ. ಆದರೆ ಅವನ ಮಾತುಗಳಲ್ಲಿ ಆತಂಕ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅಪರ್ಯಾಪ್ತಂ ಮತ್ತು ಪರ್ಯಾಪ್ತಂ ಎಂಬ ಪದಗಳ ಅರ್ಥ: ಅಪರ್ಯಾಪ್ತಂ ಅಂದರೆ ಅಪೂರ್ಣ, ಸಮರ್ಥವಲ್ಲದ. ಪರ್ಯಾಪ್ತಂ ಅಂದರೆ ಪೂರ್ಣ, ಸಮರ್ಥ, ಶಕ್ತಿಶಾಲಿ. ದುರ್ಯೋಧನನಿಗೆ ಭೀಷ್ಮರು ಇದ್ದರೂ ಅವರ ಸೇನೆ ಅಸಮರ್ಥವೆಂದು ಭಾಸವಾಗುತ್ತಿದೆ. ಆದರೆ ಪಾಂಡವರ ಸೇನೆಯು ಭೀಮನಿಂದ ರಕ್ಷಿತವಾಗಿದ್ದು ಸಮರ್ಥವಾಗಿದೆ. ಈ ಮಾತುಗಳ ಹಿಂದೆ ದುರ್ಯೋಧನನ ಭಯ. ಸೈನ್ಯ ದೊಡ್ಡದಾಗಿದ್ದರೂ ನಾಯಕನ ಧೈರ್ಯವೇ ನಿಜವಾದ ಬಲ. ಭೀಷ್ಮರು ಯುದ್ಧ ಮಾಡುವರು, ಆದರೆ ಅವರ ಮನಸ್ಸು ಪಾಂಡವರ ಕಡೆ ಇರುವುದಕ್ಕೆ ದುರ್ಯೋಧನನಿಗೆ ದಿಗ್ಭ್ರಮೆಯಾಗಿದೆ. ಪಾಂಡವರ ಕಡೆಯಿಂದ ಭೀಮನು ಆಕ್ರೋಶದಿಂದ ಸನ್ನದ್ಧನಾಗಿದ್ದಾನೆ. ಇದರಿಂದ ದುರ್ಯೋಧನನಿಗೆ ತೀವ್ರ ಆತಂಕಕ್ಕೊಳಗಾಗಿದ್ದಾನೆ. ಜೀವನ ಪಾಠ: ಸಂಖ್ಯೆಯಷ್ಟೇ ಮುಖ್ಯವಲ್ಲ, ಮನೋಬಲವೇ ಶ್ರೇಷ್ಠ. ಯುದ್ಧ ಅಥವಾ ಜೀವನ ಗೆಲ್ಲಲು ದಿಟ್ಟತೆ, ಧೈರ್ಯ ಮತ್ತು ಸಮರ್ಥತೆಯ ಸಮತೋಲನ ಅಗತ್ಯ. ಯಾರು ನಮ್ಮ ಪರ ಇದ್ದರೂ ಮನಸ್ಸು ಅಲ್ಲಿ ಇರಲೇಬೇಕು. ಸಂದೇಶ: ದೈಹಿಕ ಶಕ್ತಿಗಿಂತ ಮನೋಬಲವೇ ಶ್ರೇಷ್ಠ. ಭಯ, ಅನುಮಾನ ಹೃದಯದಲ್ಲಿ ಇದ್ದರೆ ಶಕ್ತಿಯಿದ್ದರೂ ಸೋಲು ಖಚಿತ.